ನಾವ್ ಯಾರು ಆದ್ರೆ ಸರ್ಕಾರ ಮುಜುಗರ ಆಗ್ಬಾರ್ದು ಅನ್ನೋ ಉದ್ದೇಶದ ತನಿಖೆಗೆ ಸಹಕಾರ ಆಗಬೇಕು ತನಿಖೆ ತನಿಖೆಗೆ ಒಬ್ಬ ಮಂತ್ರಿ ಇಟ್ಕೊಂಡು ತನಿಖೆ ಮಾಡಿಸೋದು ಸರಿ ಇಲ್ಲ ಅಂತ ಹೇಳಿ ಇವತ್ತು ನಾಗೇಂದ್ರ ಅವರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ಅವನು ನಿರಪರಾಧಿಗಳು ಪ್ರೂಫ್ ಆಗ್ತದೆ ಅವರು ಸರ್ಕಾರಕ್ಕೆ ಮುಜುಗರ ಮುಜುಗರ ಆಗಬಾರ್ದು ತನಿಖೆಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶನ ಕೊಟ್ಟಿದ್ದಾರೆ ಕೇಳ್ತಾರಪ್ಪ ಸರ್ಕಾರ ಅಂತೇಳಿ ನೀವು ಯಾರು ಕೇಳಕ್ಕೆ ಜನ ತೀರ್ಮಾನ ಮಾಡಿದಾರಲ್ಲ ರಾಜ್ಯ ಸರ್ಕಾರ ನಡೆಸಿ ಮೆಜಾರಿಟಿ ಫುಲ್ ಮೆಜಾರಿಟಿ ತೀರ್ಪಿನ ಕಲಿಸ್ತಾ ಇರ್ತಾರೆ ಸರ್ಕಾರ ನಾಳೆ ಬಿಡ್ತದೆ ಇವತ್ತು ಬಿಡ್ತದೆ ನಾಲ್ಕು ಬಂದ್ಬಿಡ್ತೀವಿ ಪಾರ್ಲಿಮೆಂಟ್ಗೆ ಖುಷಿ ಆಗ್ಬಿಟ್ಟವ್ರೆ ಇಂಡಿಯಾದಲ್ಲಿ ಏನಾಗಿದೆ ಬಿಜೆಪಿ ಮೋದಿ ಏನಾಗಿದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಗ್ಯಾರಂಟಿ ಇದೆಯಾ ಇದು ಕೇಂದ್ರ ಸರ್ಕಾರ ಯಾವತ್ತು ಬೇಕಾದ್ರೂ ಚಂದ್ರಬಾಬು ನಾಯ್ಡು ನಿತೀಶ್ ಅವರು ಮೊನ್ನೆ ಒಂದ್ಸಲ ಮತ್ತೊಂದ್ಸಲ ಚಂದ್ರಬಾಬು ನಾಯ್ಡು ತೋರಿಸಿದಾರಲ್ಲ ಬಿಜೆಪಿ ಅವ್ರಿಗೆ ಏನು ಅಂತ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮಾಡಿಲ್ಲ ಯಾವತ್ತು ಬೇಕಾದರೂ ಕೇಂದ್ರ ಸರ್ಕಾರ ಬಿದ್ದು ಹೋಗಬಹುದು ಕರ್ನಾಟಕ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರೋದ್ರಿ ಒಂದ್ ಮತ್ ಶೋ ಮೋದಿ ಅವರಿಗೆ ಯಾರು ಅಡ್ಡನೇ ಇಲ್ಲ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳೋದು ಏನು ಎಲ್ಲ ಬೇರೆ ಯಾರು ಇರ್ ಮುಸ್ಲಿಮ್ಸ್ ನಾವು ಪಾಕಿಸ್ತಾನ ಕಳ್ಸಿ ಬಿಟ್ಟಿವಿ ಅಂತ ಹೇಳೋದು ಮನಸ್ಸು ಮಾತಾಡೋದು ನೋಡಿದಿವಿ ಒಂದ್ ಶೋ ಶೋ ಇಲ್ಲ ಎರಡು ಸಪೋರ್ಟಿಂಗ್ ಇದೆ ಯಾವಾಗ ಮುರಿದು ಬಿಡ್ಬೋದು ಅದು ಕಿತ್ಕೊಂಡು ಹೋಗ್ಬೋದು ಮೆಜಾರಿ ಇದೆ ಇಂಡಿಯಾ ಒಕ್ಕೂಟ ಏನಿದೆ ನಾವೆಲ್ಲಾ ಸೇರಿ ತೀರ್ಮಾನ ತರಿದ್ವಿ ನಮ್ದು ಮೆಜಾರಿಟಿ ಇದೆ ನಾವು ಸರ್ಕಾರ ಮಾಡಿದ್ವಿ ಅಂತ ಹೇಳ್ತಾ ಇದ್ದೀವಿ ನಾವು ಆದ್ರೆ ಬಿಜೆಪಿ ಪೊಸಿಷನ್ ಸರ್ಕಾರ ಕೇಂದ್ರ ಸರ್ಕಾರದ ಏನಿದೆ ಅಂದ್ರೆ ವರ್ಷ ಏನಿತ್ತು ಆ ಶಕ್ತಿ ಆ ತೀರ್ಮಾನ ಜನ ದೇಶ ಜನ ಕೊಟ್ಟಿಲ್ಲ ಮೋದಿ ಅವರ ಪರವಾಗಿಲ್ಲ ಮೋದಿ ವಿರುದ್ಧವಾಗಿದೆ ಚಂದ್ರಬಾಬು ನಾಯ್ಡು ಮೋದಿ ನೋಡ್ಬಿಟ್ಟು ನಿತೀಶ್ ಅವರಿಗೆ ಮೋದಿ ಅವ್ರ ನೋಡ್ಬಿಟ್ಟು ಅವರು ವೈಯಕ್ತಿಕವಾಗಿ ಇದ್ದಿರೋದು ಅದರಿಂದ ಕೇಂದ್ರದಲ್ಲಿ ಐದು ವರ್ಷ ಆಗ್ಲಿ ಈ ಸಾರಿ ಮರಕಾಗ